Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆಶಾಯ ನಲವತ್ತೊಂಬತ್ತನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನಾನಾದರೂ ನಿನ್ನನ್ನು ಮರೆಯೆ, ಇಗೋ ನನ್ನ ಅಂಗೈಗಳಲ್ಲಿ ನಿನ್ನನ್ನು ಚಿತ್ರಿಸಿದ್ದೇನೆ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ನಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ, ಮಗನೇ ಮಗಳೇ, ನಾನಾದರೂ ನಿನ್ನನ್ನು ಮರೆಯೆ, ಅಂದರೆ ನಾನು ನಿನ್ನನ್ನು ಏನು ಮಾಡುವುದಿಲ್ಲ, ಮರೆಯುವುದಿಲ್ಲ. ಆದುದರಿಂದ ನಾನು ನಿನ್ನನ್ನು ಏನು ಮಾಡಿದ್ದೇನೆ, ನನ್ನ ಅಂಗೈಗಳಲ್ಲಿ ನಿನ್ನನ್ನು ಏನು ಮಾಡಿದ್ದೇನೆ, ಚಿತ್ರಿಸಿಕೊಂಡಿದ್ದೇನೆ ಎಂದು ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ನಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ. ನಮ್ಮನ್ನು ಪ್ರೀತಿಸುವಂತಹ ನಮ್ಮ ದೇವರು ಎಷ್ಟು ಒಳ್ಳೆಯವರಲ್ವಾ. ಆತನು ನಮ್ಮನ್ನು ಏನು ಮಾಡುವುದಿಲ್ಲ, ಮರೆಯುವುದಿಲ್ಲ. ಆತನು ನಮ್ಮನ್ನು ಏನು ಮಾಡಿದ್ದಾನೆ, ತನ್ನ ಅಂಗೈಗಳಲ್ಲಿ ನಮ್ಮನ್ನು ಚಿತ್ರಿಸಿಕೊಂಡಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಆತನು ನಮ್ಮನ್ನು ಎಂದಿಗೂ ಮರೆಯುವುದಿಲ್ಲ, ಆತನು ನಮ್ಮನ್ನು ಎಂದಿಗೂ ಮರೆತು ಹೋಗುವುದಿಲ್ಲ. ಆದ್ದರಿಂದ ನಮ್ಮ ದೇವರು ನಮ್ಮನ್ನು ಏನು ಮಾಡಿದ್ದಾರೆ, ನಮ್ಮನ್ನು ಸುಂದರವಾಗಿ ತನ್ನ ಅಂಗೈಗಳಲ್ಲಿ ನಮ್ಮನ್ನು ಏನು ಮಾಡಿದ್ದಾರೆ, ಚಿತ್ರಿಸಿಕೊಂಡಿದ್ದಾರೆ. ಆದರೆ ಮನುಷ್ಯರು ನೋಡುವಾಗ ಅವರು ಏನು ಮಾಡುವವರಾಗಿದ್ದಾರೆ, ನಮ್ಮನ್ನು ಮರೆತು ಬಿಟ್ಟು ಹೋಗುವವರಾಗಿದ್ದಾರೆ, ತೊರೆದು ಹೋಗುವವರಾಗಿದ್ದಾರೆ, ಅಗಲಿ ಹೋಗುವವರಾಗಿದ್ದಾರೆ. ಆದರೆ ನಮ್ಮನ್ನು ನಿರ್ಮಿಸಿರುವಂತಹ ನಮ್ಮ ತಂದೆ, ನಮ್ಮನ್ನು ಪ್ರೀತಿಸುವಂತಹ ನಮ್ಮ ದೇವರು, ಆತನು ನಮ್ಮನ್ನು ಮರೆಯದ ಕಾರಣ ತನ್ನ ಅಂಗೈಗಳಲ್ಲಿ ನಮ್ಮನ್ನು ಚಿತ್ರಿಸಿದ್ದಾನೆ. ಆತನು ಅನುದಿನವೂ ನಮ್ಮನ್ನು ಏನು ಮಾಡ್ತಾನೆ, ನೋಡುವವನಾಗಿದ್ದಾನೆ. ನನ್ನ ಮಗನು ಇವನು, ನನ್ನ ಮಗಳು ಈಕೆ ಎಂದು ಅನುದಿನವೂ ನಮ್ಮನ್ನು ನೋಡುವವನಾಗಿದ್ದಾನೆ. ಆತನು ಒಂದು ಕ್ಷಣವೂ ನಮ್ಮನ್ನು ಮರೆತು ಹೋಗುವುದಿಲ್ಲ, ಆತನು ಒಂದು ದಿನವೂ ನಮ್ಮನ್ನು ಮರೆತು ಹೋಗುವುದಿಲ್ಲ. ಇವರು ನಮಗೆ ಬೇಡವಾದವರು ಎಂದು ನಮ್ಮ ದೇವರು ನಮ್ಮನ್ನು ತಳ್ಳಿಬಿಡುವುದಿಲ್ಲ. ಆತನು ನಮ್ಮನ್ನು ಮರೆಯದೆ ತನ್ನ ಅಂಗೈಗಳಲ್ಲಿ ನಮ್ಮನ್ನು ಚಿತ್ರಿಸಿಕೊಂಡಿದ್ದಾರೆ. ನಮ್ಮ ದೇವರಿಗೆ ನಾವು ಯಾವಾಗಲೂ ಸ್ತೋತ್ರವನ್ನು ಹೇಳಬೇಕು. ಸರಿ, ನಾವು ಪ್ರಾರ್ಥಿಸೋಣ. ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ಅಪ್ಪ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ಸಂಧಿಸು ಅಪ್ಪ. ನಿನ್ನ ಜನರನ್ನು ನೀನು ಮರೆಯದೆ ನಿನ್ನ ಅಂಗೈಗಳಲ್ಲಿ ಅವರನ್ನು ಚಿತ್ರಿಸಿಕೊಂಡಿದ್ದಕ್ಕಾಗಿ ಸ್ತೋತ್ರ ಮಾಡುತ್ತೇವೆ. ನಿನ್ನ ಜನರ ಮೇಲೆ ಇಟ್ಟಂತಹ ನಿನ್ನ ಪ್ರೀತಿಗಾಗಿ ಸ್ತೋತ್ರ ಕರ್ತನೆ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.